ಶ್ರೀ ಗುರು ಬಸವಲಿಂಗಾಯ ನಮಃ. ಕಟ್ಟಬೇಕು ಮನವ, ಮೆಟ್ಟಬೇಕು ಮದವ, ಸುಟ್ಟರಬೇಕು ಸಪ್ತ ವ್ಯಸನಗಳ, ಆ ತೊಟ್ಟೆಲಿ ಮುರಿದು ಕಣ್ಣಿ ಹರಿದು ಬಟ್ಟವಲಿಂದ್ರ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣನಂತ ಎನ್ನ ಆರಾಧ್ಯ ದೇವರಾದಂಥ ಅರುಳ ಜ್ಞಾನಿ ಮಹಾಮಾನವತವಾದಿ ಹನ್ನೆರಡನೇ ಶತಮಾನದಲ್ಲಿ ಇಡೀ ಜಗತ್ತಿಗೆ ಸಂಸತ್ ಭವನ ಕಟ್ಟಿ ಸಮ ಸಮಾಜ ನಿರ್ಮಾಣ ಮಾಡಲು ಮತ್ತು ಮೂಢನಂಬಿಕೆ ಗೂಢಚಾರಗಳು ಹೋಗಲಾಡಿಸಲು, ಜಾತಿ ಪದ್ಧತಿ ಹೋಗಲಾಡಿಸಲು ಕ್ರಾಂತಿಯನ್ನು ಮಾಡಿದಂಥ ಹನ್ನೆರಡನೇ ಶತಮಾನದ ಅಣ್ಣ ಬಸವಣ್ಣ ಮತ್ತು ಹನ್ನೆರಡನೇ ಶತಮಾನದ ಎಲ್ಲ ಶರಣರ ಪ್ರಮೋತ್ತರಗಳಿಗೆ ನನ್ನ ಹೃದಯ ಕಮಲದಲ್ಲಿ ನೆನೆಸುತ್ತಾ, ಈ ಒಂದು ನಮ್ಮ ಹಡಪದ ಸಮಾಜದ ಮೊದಲನೇ ಪೀಠಾಧಿಪತಿಗಳಾದಂತಹ ಪರಮ ಪೂಜ್ಯ ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳ ಒಂದು ಹದಿನಾರನೆಯ ಪುಣ್ಯಸ್ಮರಣೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಶಾಬಾದ್ ನಗರದ ಹಡಪದ ಅಪ್ಪಣ್ಣನವರ ಒಂದು ಮಂದಿರದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಆಯೋಜನೆ ಕಾರ್ಯಕ್ರಮಕ್ಕೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಪೂಜ್ಯರಾದಂತಹ ನಮ್ಮ ಸಮಾಜದ ಮೇಲೆ ಅತಿ ಕಳಕಳಿ ಇಡುವಂತಹ ಮತ್ತು ನಮ್ಮೆಲ್ಲರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಷಡಸ್ಥಲ ಬ್ರಹ್ಮ ಸೋಮಶೇಖರ ಶಿವಾಚಾರ್ಯರು ಅವರ ಅಪ್ಪರ ಹೆಸರು ಹೇಳಿದ್ರೆ ಬಂದು ನಮ್ಮ ಹಡಪದ ಸಮಾಜದ ಮೇಲೆ ಅತಿ ಕಾಳಜಿ ಉಳ್ಳಂತಹ ನಮ್ಮ ಈ ಕಾರ್ಯಕ್ರಮಕ್ಕೆ ಈ ವೇದಿಕೆ ಉಪಸ್ಥಿತಂತ ಷಡಸ್ಥಲ ಬ್ರಹ್ಮ ಸೋಮಶೇಖರ ಶಿವಾಚಾರ್ಯರು ಕಮಲೇಶ್ವರ ಮಠ ಚಿತ್ತಾಪುರ ಅವರ ಪಾದಗಳಿಗೆ ಹಣೆಮಣಿದು, ಅದೇ ರೀತಿಯಾಗಿ ಷಡಸ್ಥಲ ಬ್ರಹ್ಮ ಸಂಗನ ಬಸವ ಮಹಾಸ್ವಾಮಿಗಳ ಸುಕ್ಷೇತ್ರ ಧನುರು ಪೂಜಾ ಪುಗಳಿ ಕೂಡ ನನ್ನ ಪಾದಗಳಿಗೆ ಅವರ ಪಾದಗಳಿಗೆ ಹಣೆಮಣಿದು, ಅದೇ ರೀತಿಯಾಗಿ ಪರಮ ಪೂಜ್ಯ ಸಂಗಮೇಶ್ವರ ಮಹಾಸ್ವಾಮಿಗಳು ಶ್ರೀ ಸಿದ್ಧ ಸಿದ್ಧಲಿಂಗೇಶ್ವರ ಮಠ ಯರಗೋಳ ಅವರ ಪಾದಗಳಿಗೆ ಕೂಡ ಹಣೆಮಣಿದು, ಅದೇ ರೀತಿಯಾಗಿ ಪರಮ ಪೂಜ್ಯ ಕೊತ್ತಪ್ಪುತ್ತವರು ಅವರು ಕೂಡ ನಮ್ಮ ಸಮಾಜದ ಮೇಲೆ ಅವರೆಲ್ಲರೂ ವೇದಿಕೆ ಮೇಲೆ ಎಲ್ಲ ಸಮಾಜದ ನಮ್ಮ ಸಮಾಜದ ಮೇಲೆ ಕಳಕಳಿ ಕೊತ್ಲಪುತ್ಯ ಕೋಟೇಶ್ವರ ಮಠ ತುಳಸೊಳ್ಳೆ ಅವರಿಗೂ ಕೂಡ ಪಾದಗಳಿಗೆ ಹಣೆ ಮಣಿದು, ನಮ್ಮವರಾದಂಥ ಪರಮ ಪೂಜ್ಯ ಸಾರಿ ಪೂಜ್ಯ ಬಸವರಾಜ್ ಕೆಂಬಾವಿ ದೇವಿ ಆರಾಧಕರು ಅವರಿಗೂ ಕೂಡ ಪಾದಗಳಿಗೆ ಹಣೆ ಮಣಿದು, ಅದೇ ರೀತಿಯಾಗಿ ನಮ್ಮ ಸಮಾಜದ ಜೊತೆಯಲ್ಲಿ ಸಮಾಜದ ಕಷ್ಟ ದುಃಖಗಳಲ್ಲಿ ನಮ್ಮ ಜೊತೆಯಲ್ಲಿದ್ದಂತಹ ಈ ಭಾಗದ ಈಗ ಈ ನಗರದಂತ ಕಾರ್ಪೊರೇಟರ್ ಆದಂತ ನಮ್ಮ ಸುರೇಶ್ ಸರ್ ಗೋಪಾಲ್ ಅವರಿಗೂ ಕೂಡ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಮೊಟ್ಟ ಮೊದಲನೇದಾಗಿ ಈ ಒಂದು ಮಠದಲ್ಲಿ ಪೀಠಾಧಿಪತಿಗಳಾಗಿ ನಮ್ಮ ಮಠದಲ್ಲಿ ನಂತರ ರಾಜೇಶ್ವರಗಳು ಅವರ ಪಾದಗಳಿಗೆ ಕೂಡ ಹಣೆಮಣಿದು, ಅದೇ ರೀತಿಯಾಗಿ ಈ ಎಲ್ಲ ಹೇಳೋದಕ್ಕಿಂತ ಪೂಜ್ಯರ ಪಾದಗಳಿಗೆ ಹಣೆಮಣಿಯುತ್ತಾ ಈ ಸಮಾಜವನ್ನು ಒಂದು ಅನ್ಯ ಸಮಾಜದಲ್ಲಿ ಅನ್ಯ ಸಮಾಜದಲ್ಲಿ ಬೆರೆತು ಅನ್ಯ ಸಮಾಜದಲ್ಲಿ ಬೆರೆತು ಹಡಪದ ಅಪ್ಪಣ್ಣ, ಹಡಪದ ಲಿಂಗಮ್ಮ ತಾಯಿ ವಚನ ಬೆಳಕಿಗೆ ಬರಲಾರದಂತಿತ್ತು. ಅಂತ ಒಂದು ಸಮಾಜವನ್ನು ಬೇರೆ ಸಮಾಜದ ಜೊತೆ ಸಹೋದರ ಸಮಾಜದ ಕೆಳಗೆ ಕೆಲಸ ಮಾಡ್ತಕ್ಕಂಥ ನಮ್ಮ ಸಮಾಜವನ್ನು ಅರೆಗಂಡು ನಮ್ಮ ಹಡಪದ ಅಪ್ಪಣ್ಣನ ವಚನಗಳು, ವಚನ ಸಾಹಿತ್ಯ, ಲಿಂಗಮ್ಮ ತಾಯಿ ವಚನಗಳು, ಸಾಹಿತ್ಯ ನಮ್ಮ ಹಡಪದ ಸಮಾಜ ನಶಿಸಿ ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಮತ್ತೊಂದು ನಮ್ಮ ಸಮಾಜ, ನಮ್ಮ ಪೀಳಿಗೆ, ಮುಂದಿನ ಪೀಳಿಗೆ ಬಸವಣ್ಣನವರ ವಚನಗಳು, ಅಪ್ಪಣ್ಣನ ವಚನಗಳು ಮರಿಬಾರ್ದು, ಮರಿಮಾಜಿ ಹೋಗಬಾರ್ದು ಅಂತ ಹೇಳಿ ಇವತ್ತು ಹಡಪದ ಸಮಾಜ ಮರಿಬಾರ್ದು. ಯಾಕಪ್ಪ ಹಡಪದ ಸಮಾಜ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಒಂದು ಆಪ್ತ ಕಾರ್ಯದರ್ಶಿ ಕೆಲಸ ಮಾಡಿದಂತ ಹಡಪದ ಅಪ್ಪಣ್ಣನವರು ಆ ಸಮಾಜ, ಆ ವಚನಗಳು, ಆ ಒಂದು ದಾರಿ ದೀಪ ಆಗ್ಲಿ ನಮ್ಮ ಜನಾಂಗಕ್ಕೆ ಅಂತೇಳಿ ಆ ಸಮಾಜದಿಂದ ಬೇರೆ ಸಂಘಟನೆ ಕಟ್ಟಿ ನಮ್ಮ ಸಮಾಜದಲ್ಲಿ ಮೂಲೆ ಮೂಲೆಗೆ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದರೂ ಕೂಡ ನಾವು ಯಾವುದೇ ರೀತಿಯಾಗಿ ಬೆಳೆದಿಲ್ಲ. ಅಂತಹ ಸಮಾಜವನ್ನು ಬೆಳಕಿಗೆ ತಂದು ಸಂಘಟನಾತ್ಮಕ ಶಕ್ತಿ ತುಂಬಂತ ನಮ್ಮ ಅಣ್ಣಾರಾವ್ ನರಗೋಳ ರಾಜ್ಯಾಧ್ಯಕ್ಷರು, ಮಾಜಿ ರಾಜ್ಯಾಧ್ಯಕ್ಷರು ಅವರ ಪಾದಗಳಿಗೆ ಕೂಡ ಹಣೆಮಣಿದು ಮತ್ತು ನಮ್ಮವರಂತೆ ವೇದಿಕೆ ಮೇಲೆ ಆಸೀನರಾದಂಥ ಮಾಜಿ ಜಿಲ್ಲಾಧ್ಯಕ್ಷರು, ನಿವೃತ್ತ ಪೊಲೀಸ್ ಪಿ ಎಸ್ ಆದಂತ ನಮ್ಮ ಮಾವನಾದಂತ ಶಿವಣ್ಣಪ್ಪ ಹಾಗರಿ ಸರ್ ಅವರೇ ಮತ್ತು ನೌಕರ ಸಂಘದ ಹಡಪದ ನೌಕರ ಸಂಘದ ಅಧ್ಯಕ್ಷರಾದಂಥ ಜಿಲ್ಲಾಧ್ಯಕ್ಷರಾದಂಥ ಕುಪ್ಪಣ್ಣ ಮಾಸ್ತರ್ ಲಡವಂತಿ ಅವರೇ, ಕರಾರಿ ಮಾಸ್ತರ್ ಅವರೇ, ಶಾಂತಪ್ಪ ಕಟ್ಟಿಮನಿ ಸರ್ ಅವರೇ ಮತ್ತು ನಮ್ಮ ಹೆಚ್ಚಿಗೆ ಹೇಳ್ಬೇಕಪ್ಪ, ಗುಲ್ಬರ್ಗದಲ್ಲಿ ನಮ್ಮ ಕುಂದ್ರಲಿ ನಿಂದ್ರಲಕ್ಕೆ ಜಾಗ ಇದ್ದಿಲ್ಲ ಮತ್ತು ಗುಡಿ ಕಟ್ಲಕ್ಕೆ ಕೂಡ ಒಂದು ಜಾಗ ಇದ್ದಿಲ್ಲ. ಆ ಜಾಗವನ್ನು ಹಡಪದಪ್ಪಣ್ಣನ ಗುಡಿಗೆ ಮೂವತ್ತು ಬೈ ನಲವತ್ತು ಜಾಗವನ್ನು ಯಾವುದೇ ಏನೇ ಅಪೇಕ್ಷೆ ಇಲ್ಲದೆ, ಯಾವುದೇ ಏನೇ ಇರಲಾರದೆ ನಿಸ್ವಾರ್ಥ ಸೇವೆಯಿಂದ ಆ ಒಂದು ಗುಡಿ ಕಟ್ಟಲು ಜಾಗವನ್ನು ಕೊಟ್ಟಂತ ನಮ್ಮ ಎಳವಂತಿ ಮಾಸ್ಟರ್ ಅವರಿಗೂ ಕೂಡ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ನಮ್ಮವರಂತ ನಮ್ಮ ಅಣ್ಣವರಾದಂತ ಯಾದಗಿರಿ ಜಿಲ್ಲೆಯ ಅಧ್ಯಕ್ಷರಾದಂತ ನಮ್ಮ ಬಾಗಣ್ಣ ಇಟಗಿ ಅವರಿಗೂ ಕೂಡ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ನಗರ ಕಲಬುರಗಿ ನಗರ ಅಧ್ಯಕ್ಷರಂತ ಮಲ್ಯಾಸ ಮಲ್ ಮಲ್ಲಿಕಾರ್ಜುನ ಸಾವಳಿಗೆ ಅವರಿಗೆ ಕೂಡ ನಮಸ್ಕರಿಸುತ್ತಾ, ನಮ್ಮವರಾದಂಥ ನಮ್ಮ ಅಣ್ಣವರಂತ ಈ ಏರಿಯಾದ ಮುಖಂಡರು ಮತ್ತು ಭವಿಷ್ಯ ಸಮಾಜ ಮುಖಂಡರಂತ ಜನ ಅವರಿಗೂ ಕೂಡ ನಮಸ್ಕರಿಸುತ್ತಾ, ಅವರಿವರನ್ನದೇ ಈ ತಾಲೂಕುಗಳಿಂದ ಎಲ್ಲ ಎಲ್ಲ ತಾಲೂಕುಗಳಿಂದ ಆಗಮಿಸಿದಂತ ನಮ್ಮ ತಾಲೂಕು ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷರು, ನಮ್ಮ ತಾಯಂದಿರು ಮತ್ತು ಅಕ್ಕ ತಂಗಿಯರು ಮತ್ತು ನಮ್ಮ ಸಹೋದರರು ಮತ್ತು ಈ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಂತ ಬಸವರಾಜ್ ಹಳ್ಳಿಯವರು, ಅವರಿವರನ್ನೇ ತಮಗೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದ ಎಲ್ಲರಿಗೂ ನಮಸ್ಕರಿಸುತ್ತಾ, ಬಂಧುಗಳೇ, ಏನಪ್ಪ ಈರಣ್ಣವರು ಏನೋ ಪ್ರಾಸ್ತಾವಿಕ ನುಡಿಯಲ್ಲಿ ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳು ಹೇಳ್ತೀನಿ ಅಂದ್ರು, ಇದು ಯಾಕಂದ್ರೆ ಟ್ರೈನ್ ಬೇರೆ ಕಡೆ ಏನು ಹೋದ ಅಂತ ಕೇಸಿ ತಾವೆಲ್ಲ ಭಾವಿಸಿರ್ಬೋದು. ಯಾಕಪ್ಪ ಅಂತಂದ್ರೆ ಈ ಪೂಜ್ಯರು ಏನೋ ಕುಂತಾರಲ್ಲ, ಪೂಜ್ಯರ ಮಾರ್ಗದರ್ಶನದ ಮ್ಯಾಗ ಇವತ್ತು ಸಮಾಜ, ಹಡಪದ ಸಮಾಜ ಈ ಎಲ್ಲ ಮಾರ್ಗದರ್ಶನ ನಡೀತಪ್ಪ ಅಂತಂದ್ರೆ ಅವ್ರ ಬಗ್ಗೆದಾಗ ನಾವು ಹೇಳ್ಬೇಕಾಗ್ತದೆ ಎರಡು ಮಾತುಗಳು. ಮತ್ತು ಹಿರಿಯರ ಬಗ್ಗೆದಾಗ, ಪೂಜ್ಯರ ಬಗ್ಗೆದಾಗ. ಯಾಕಪ್ಪ ಅಂದ್ರೆ ಪೂಜ್ಯರು ಇದ್ದರಪ್ಪ ಅಂದ್ರೆ ಸಮಾಜ, ನಮ್ಮ ಸೌಜನ್ಯತೆ, ಸಂಸ್ಕೃತಿ ಮತ್ತು ಎಲ್ಲ ಧರ್ಮ ಎಲ್ಲ ರೀತಿಯಾಗಿ ಸಂಸ್ಕಾರಬದ್ಧವಾಗಿ ಹೋಗ್ಬೇಕಂದ್ರೆ ಪೂಜ್ಯರು ಬೇಕಾಗ್ತದ. ಆ ಪೂಜ್ಯರಿಗೆ ನಾವೆರಡು ಮಾತಾಡಬೇಕು. ಮತ್ತು ಹಿರಿಯರು ಕೂಡ ಈ ಸಮಾಜ ನಡ್ಸ್ಕೊಂಡು ಹೋಗ್ಬೇಕು, ಮಾರ್ಗದರ್ಶಕರು ಇರ್ತಾರೆ, ಅವ್ರಿಗೆ ಕೂಡ ಮಾತಾಡ್ಬೇಕಾಗ್ತದೆ. ಬಂಧುಗಳೇ ಬಂಧುಗಳೇ ಇವತ್ತಿನ ದಿವಸ ನಾವು ಅಣ್ಣರಾವ್ ನರ್ಬೋಳಿ ಅವ್ರ ಬಗ್ಗೆ ಹೇಳ್ದ. ಅಣ್ಣಾರಾವ್ ನರ್ಬೋಳಿ ಅವ್ರ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ ಬಹಳಷ್ಟು ಅದ. ಮುಂಜಾನೆ ಸಂದನ ಸರಿ ಹೋಗಲ್ಲ ಸಮಯ, ಆದ್ರ ಪೂಜ್ಯರ ಆಶೀರ್ವಚನ ಅದ, ತಾವೆಲ್ಲರೂ ಕೇಳಕ್ ಬಂದಿರಿ. ಯಾಕಪ್ಪ ಅಂತಂದ್ರೆ ಲಿಂಗೈಕ್ಯ ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳಿಗೆ ತಂದು ಒಂದು ಅನ್ಯ ಸಮಾಜದ ಕೆಳಗಡೆ ನಮ್ಮ ಸಮಾಜ ನಡೆದಿತ್ತು. ಹಡಪದಪ್ಪಣ್ಣನ ವಚನ ಬೆಳಕಿಗೆ ಬಂದಿದ್ದಿಲ್ಲ, ಹಡಪದಪ್ಪಣ್ಣನ ಹೆಸರು ಬೆಳಕಿಗೆ ಬಂದಿದ್ದಿಲ್ಲ, ಲಿಂಗಮ್ಮ ತಾಯಿ ಹೆಸರು ಯಾಕ ಮುಚ್ಚೋಗಿತ್ತು, ಯಾರು ಅವ್ರ ಹೆಸರು ತೆಗೆಯೋರು ಇದ್ದಿದ್ದಿಲ್ಲ. ಅಂತ ಸಮಯದಲ್ಲಿ ಹಡಪದ ರಾಜ್ಯದಂತ ತಿರುಗಾಡಿ ಕಾಲಿಗೆ ಚಕ್ರ ಕಟ್ಕೊಂಡು ತಮ್ಮ ಮನೆ ಪರಿಸ್ಥಿತಿ ಕೂಡ ಗಂಭೀರ ಇದ್ರು, ಹೆಂಡ್ರು ಮಕ್ಕಳು ಯಾರು ಅಮ್ಮ ಅನಲಾರದೆ ಅವರ ಕಾಲಿಗೆ ಚಕ್ರ ಕಟ್ಟಿಕೊಂಡು ಇಡೀ ಕರ್ನಾಟಕದ ಮೂಲೆ ಮೂಲೆಗಳ ಸಂಚಾರ ಮಾಡಿ ಈ ಹಡಪ ಸಮಾಜವನ್ನು ಬೆಳಕಿಗೆ ತಂದಂತ ಮಹಾನುಭಾವ ನಮ್ಮ ಅಣ್ಣವರ ನರ್ಬೋಳಿ ಅಂತ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಅವರು ಕಟ್ಟದಾಗಲೇ ಒಂದು ಪೀಠ ಬೇಕಲ್ಲ, ಒಂದು ಗುರು ಬೇಕಲ್ಲ, ಗುರು ಮಾರ್ಗದರ್ಶನ ಬೇಕು. ಈ ರಾಜ್ಯದ ನಾಯಕರು ಸಿಕ್ಕರು, ಪದಾಧಿಕಾರಿ ಸಿಕ್ಕರು, ಎಲ್ಲ ಸಂಚಾರ ಮಾಡಿದ್ರು, ಸಂಘಟನೆ ಆಯ್ತು. ನಮ್ಮ ಒಂದು ಮಠ ಬೇಕು, ಆ ಮಠಕ್ಕೆ ಒಬ್ಬ ಪೀಠಾಧಿಪತಿ ಬೇಕಂತ ಹೇಳಿ ನಮ್ಮ ಲಿಂಗೈಕ್ಯ ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿ ಹುಡುಕಾಡಿ ತಂದು ಚಿತ್ರದುರ್ಗದಲ್ಲಿ ಅವರಿಗೆ ಕೋಚಿಂಗ್ ಕೊಟ್ಬಿಟ್ಟು ಎಲ್ಲ ರೀತಿಯಾಗ ಅವರ ಎಲ್ಲ ಮಾಡಿಸ್ಕೊಂಡು ಪೀಠಾಭಿಷೇಕ ಮಾಡಿಕೊಂಡು ತಂದು ತಂಗಡಿಗೆಯಲ್ಲಿದ್ದರು. ಆ ತಂಗಡಿಗೆಯಲ್ಲಿ ನಮ್ಮ ಸಮಾಜ ಬಡ ಸಮಾಜ, ಆ ಒಂದು ಇರ್ಲಕ್ ಕೂಡ ಒಂದು ರೂಮ್ ಕೂಡ ಇದ್ದಿದ್ದಿಲ್ಲ. ಒಂದು ರೂಮ್ ಕೂಡ ಒಂದು ಒಂದು ಸಣ್ಣ ಒಂದು ಟೆನ್ ಬೈ ಟೆನ್ ರೂಮ್ ಇದ್ದಿದ್ದಿಲ್ಲ. ಲಿಂಗ ಈ ನಮ್ಮ ಬಸವಣ್ಣನವರ ಎರಡನೆಯ ಪತ್ನಿಯವರಂತ ನೀಲಾಂಬಿಕೆ ತಾಯಿಯ ಒಂದು ಅಲ್ಲಿ ಒಂದು ಗುಡಿ ಇದೆ, ನೀಲಾಂಬಿಕೆ ತಾಯಿಯ ಗುಡಿ, ಬಸವಣ್ಣವರ ಒಂದು ಗುಡಿ ಇದೆ. ಆ ಗುಡಿಯಲ್ಲಿ ಮನ್ಕೊಂಡು ಅವರು ಅಲ್ಲೇ ಅವರ ದಿನನಿತ್ಯ ಪೂಜೆ ಪುನಸ್ಕಾರ ಮಾಡಿ ಅಲ್ಲಿಂದ ಇಡೀ ರಾಜ್ಯದಂತ ಅಣ್ಣರ ನರ್ಬೋಳಾಗ್ಲಿ ಎಚ್ ಡಿ ವೈದ್ಯರು ಕೂಡ ನೆನೆಸ್ಬೇಕಾಗ್ತದೆ. ಎಚ್ ಡಿ ವೈದ್ಯ ಕಾರ್ಯಾಧ್ಯಕ್ಷರು ಬಾಗಲಕೋಟನವರು, ಅವರು ಇವರು ಮತ್ತು ನಮ್ಮ ಲಿಂಗೈಕ್ಯ ಬಸವಪ್ರಿಯ ಅಪ್ಪಣ್ಣರು ತಗೊಂಡು ಇಡೀ ರಾಜ್ಯದ ಸಂಘಟನೆ ಮಾಡಿ ಇವತ್ತಿನ ದಿವಸ ಅವತ್ತಿನ ದಿವಸ ಆ ಪೂಜ್ಯರಿಗೆ ಓಡಾಡ್ಲಕ್ಕ ಕಾರ್ ಇದ್ದಿದ್ದಿಲ್ಲ, ಇರ್ಲಾಕ ಒಂದು ಮನೆ ಇದ್ದಿದ್ದಿಲ್ಲ, ಪೂಜೆ ಮಾಡ್ಕೋಬೇಕಂದ್ರೆ ಒಂದು ಪೂಜಾ ರೂಮ್ ಇದ್ದಿದ್ದಿಲ್ಲ. ನೀಲಾಂಬಿಕೆ ತಾಯಿಯ ಒಂದು ಒಂದು ಗುಡಿಯಲ್ಲಿ ಅಂತ ತಂಗಡಿಗೆಯಲ್ಲಿ ಹೊಲದಲ್ಲಿ ಹೊಳಿ ದಂಡಿಯಲ್ಲಿ ಇದ್ದು ಆ ಒಂದು ದಂಡಿಯಲ್ಲಿದ್ದಂತ ಒಂದು ರೂಮಿನಲ್ಲಿ ಆ ಗುಡಿಯಲ್ಲಿ ಲಿಂಗ ಪೂಜೆ ಮಾಡಿಕೊಂಡು ಇಡೀ ರಾಜ್ಯದ ಸಂಘಟನೆ ಮಾಡಿ ಇವತ್ತು ಹಡಪ ಸಮಾಜ ಎಲ್ಲಾ ಒಂದು ಎಲ್ಲಾ ಸಮಾಜಗಳ ಸಂಘಟನೆ ಮುಂಚಿತವಾಗಿ ಸಮಾಜ ಮಾಡಕ ಈ ಒಂದು ಮೂರು ಒಲಿಗುಂಡ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಒಂದು ಅಣ್ಣಾರ ನರ್ಬೋಳು, ಲಿಂಗಕ್ಕೆ ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳು ಮತ್ತು ಎಚ್ ಡಿ ವೈದ್ಯರು. ಇವತ್ತಿನ ದಿವಸ ಯಾಕಪ್ಪ ಅಂದ್ರೆ ಇತಿಹಾಸ ಮುಚ್ಚಲಿಕ್ಕೆ ಯಾರ ಕೈಯಿಂದ ಆಗಲ್ಲ. ಇವತ್ತಿನ ವರ್ಷ ನಾವು ದೊಡ್ಡ ಪ್ರಮಾಣದಾಗ ಸಮಾಜ ಬೆಳೆದಿದಪ್ಪ ಅಂದ್ರೆ ಇದು ಬೆಳೆಸ್ತೋರು ಯಾರು ಅಂತಂದ್ರೆ ನನ್ನ ಹೆಸರು ಹೇಳ್ಬೇಕಾಗ್ತದ, ಅದು ಅಣ್ಣಾರ ನರ್ಬೋಳು, ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳು, ಎಚ್ ಡಿ ವೈದ್ಯರು. ಬಂಧುಗಳೇ ಬಂಧುಗಳೇ ಇವತ್ತಿನ ದಿವಸ ಹೆಂಗ ಆಗ್ತದಪ್ಪ ಅಂತಂದ್ರೆ ಆ ಮುತ್ತರು ಅವ್ರ ಅವರ ಒಂದು ಸಣ್ಣ ಒಂದು ಕತೆ ಹೇಳ್ತೀನಿ. ಆ ಮುತ್ತರು ಹೆಂಗಿದ್ರಪ್ಪ ಅಂತಂದ್ರೆ ಯಾರೋ ಒಂದು ಭಿನ್ನ ಹೇಳಿದ್ರು ಗುಲ್ಬರ್ಗ ಜಿಲ್ಲೆಯಲ್ಲಿ ಮತ್ತು ಅಫ್ಜಲ್ಪುರ ತಾಲೂಕಲ್ಲಿ ಮತ್ತು ಬೀದರ್ ಜಿಲ್ಲೆ ಆಗ್ಲಿ, ಯಾವ ಜಿಲ್ಲೆಗೆ ಒಂದು ಭಿನ್ನ ಹೇಳಿದ್ರೆ ಅಪ್ಪಗಳು ನೀವು ಬರ್ಬೇಕು, ಒಂದು ಕಾರ್ಯಕ್ರಮ ಇಟ್ಟು ಬರ್ಬೇಕು ನೀವು ಅಂತಂದಾಗ ಅವರು ಮುದ್ದೆ ಬಳಗ ಹೋಗಿ ಮುದ್ದೆ ಬಳಗಿಂದ ಬಸ್ಸಿಗೆ ಕುಂತು ಗುಲ್ಬರ್ಗ ಬರ್ಬೇಕಾದ್ರೆ ಗುಲ್ಬರ್ಗದಾಗ ಮೂರು ಗಂಟೆ ಆಗ್ತಿತ್ತಂತ. ಮೂರು ಗಂಟೆ ಆದಾಗ ಆ ಮೂರು ಗಂಟೆಗೆ ನಾವು ಭಕ್ತರಿಗೆ ಫೋನ್ ಮಾಡಿದ್ರು ನಿದ್ದೆ ಕಟ್ಟಾಗ್ತದೆ, ಬಂದು ನಮ್ಗೆ ಕರ್ಕೊಂಡು ಹೋಗ್ತಾರಪ್ಪ ಅಂದ್ರೆ ಆ ಬಸ್ ಸ್ಟ್ಯಾಂಡ್ ಅಲ್ಲೇ ಆ ಒಂದು ಚೀಲ, ಬಟ್ಟೆ ಚೀಲವನ್ನು ಇಟ್ಕೊಂಡು ಅಲ್ಲೇ ಕುರ್ಚಿ ಮ್ಯಾಗೆ ಮಲ್ಕೋತಿರಂತವ್ರು, ಕುರ್ಚಿ ಮ್ಯಾಗೆ ಮಲ್ಕೋತಿರಂತ. ಅಂತ ಒಂದು ಪೂಜ್ಯರು ಇವತ್ತು ಸ್ವಲ್ಪ ಸಮಯದಲ್ಲಿ ಸ್ವಲ್ಪ ಸಮಯದಲ್ಲಿ ಇಡೀ ನಮ್ಮ ಸಮಾಜ ಆರೋಗ್ಯ ಆರೋಗ್ಯವಂತ ಆಗಿದ್ದಿಲ್ಲ, ಒಂದು ಆಸ್ಪತ್ರೆಯಲ್ಲಿ ಒಂದು ರೋಗಿಯಾಗಿ ಬಳತಿತ್ತು, ಒಂದು ರೋಗಿಯಾಗಿ ಬಳತಿಂತ ಒಂದು ಸಮಾಜ, ಈ ಹಡಪ ಸಮಾಜ ಎಲ್ಲರಿಗೆ ಎರಡನೇ ತಾಯಿಯಾಗಿ ಸೇವೆ ಮಾಡ್ತಕ್ಕಂಥ ಸಮಾಜ, ಈ ಒಂದು ಸಮಾಜ ಚೌರ ಸೇವೆ ಮಾಡ್ತಕ್ಕಂಥ ಸಮಾಜ ಇವತ್ತು ಭಗವಂತ ಭಗವಂತ ಹೆಂಗ್ ಹುಟ್ಟಿಸ್ತಾನಪ್ಪ ಅಂತಂದ್ರ ಒಂದು ಹುಟ್ಟಿದಂತ ಭಗವಂತ ಪರಿಪೂರ್ಣ ಮಾನವಾಗಿಲ್ಲ. ಆ ಚೌರಿಕುರನವರಿಗೆ ಚೌರ ಸೇವೆ ಮಾಡಿದಾಗ ಅವಾಗ ಪರಿಪೂರ್ಣವಾದ ಮಾನವ ಆಗ್ತಾನೆ. ಅಂತ ಒಂದು ಸಮಾಜ ಕುಂಠಿತವಾಗಿತ್ತು. ಈ ಸಮಾಜವನ್ನು ಈ ಸಮಾಜವನ್ನು ಕಟ್ಟಿ ಬೆಳೆಸಬೇಕಾದ್ರ ಇವತ್ತು ಪೂಜ್ಯರು ಹೆಂಗ್ ಮಾಡ್ರಪ್ಪ ಅಂತಂದ್ರ ಯಾವ್ದು ಬಸ್, ಯಾವ್ದು ಕಾರ್ ಇದ್ದಿಲ್ಲ, ಯಾವ್ದು ಮನಿ ಇದ್ದಿಲ್ಲ, ಬಂಗ್ಲಾ ಇದ್ದಿಲ್ಲ, ಮಠ ಇದ್ದಿಲ್ಲ, ಜೀರೋ ಪರ್ಸೆಂಟ್ ಮೈನಸ್ ಡಿಗ್ರಿ ಅಂತ ಹೆಂಗತ್ತಿಲ್ಲ. ಅಂತ ಸಮಾಜವನ್ನು ಸ್ವಲ್ಪ ಸಮಯದಲ್ಲಿ ಇಡೀ ರಾಜ್ಯದಂತ ಹೋರಾಟ ಮಾಡಿ ಇವತ್ತೊಂದು ದಿವಸ ಇಂಥ ಒಂದು ದೊಡ್ಡ ಶಕ್ತಿಯನ್ನು ಇಪ್ಪತ್ತು ಲಕ್ಷ ಜನಸಂಖ್ಯೆ ಕಾಣ್ತಕ್ಕಂಥ ಕೆಲಸ ಕತ್ತಲೆ ಎದ್ದಿದ್ದ ಸಮಾಜ, ಕತ್ತಲಿದ್ದ ಸಮಾಜ ಸ್ವಲ್ಪ ಸಮಯದಲ್ಲಿ ಬೆಳಕನ್ನು ಚೆಲ್ಲಿ ಹೋಗದಂತ ನಮ್ಮ ಲಿಂಗೈಕ್ಯ ಬಸವಪ್ರಿಯಪ್ಪಣ್ಣ ಮಹಾಸ್ವಾಮಿಗಳಿಗೆ ಕೋಟಿ ಕೋಟಿ ಇವತ್ತಿನ ದಿವಸ ನಮನ ಮಾಡಿದ್ರು ಕೂಡ ನೆನೆಸರು ಕೂಡ ಇವತ್ತು ಕಮ್ಮಿ ಆಗ್ತಂತ ಇವತ್ತಿನ ದಿವಸ ವೇದಿಕೆ ಮುಖಾಂತರ ಹೇಳ್ತೀನಿ ಬಂಧುಗಳೇ. ಈಗಿನ ಬಂದಂತ ಸ್ವಾಮಿಗಳರ ಅವ್ರ ಬಗ್ಗೆ ನಾವು ಯಾವ ಯಾಕಂದ್ರ ಕಾವಿ ಕಾವಿ ಕಾವಿಧಾರಿಗಳಿಗೆ ಮತ್ತು ನಾವೆಲ್ಲರಿಗೆ ಗೌರವ ಕೊಡ್ತಕ್ಕಂಥ ಒಂದು ಸಮಾಜದ ನಾವ್ ಯಾರಿಗೇನಮ್ಮಲ್ಲ, ಆದ್ರೆ ಅವ್ರಿಗೆ ನೆನೆಸ್ಬೇಕಾಗ್ತದ. ಈಗಿನ ಬಂದಂತಹ ನಮ್ಮ ಮಠದಲ್ಲಿದ್ದ ಸ್ವಾಮಿಗಳು ಅವ್ರು ಹೇಗಿದ್ದಾರಪ್ಪ ಅಂದ್ರೆ ತಮಗೆಲ್ಲರಿಗೂ ಗೊತ್ತು, ಅವ್ರ ಬಗ್ಗೆ ನಾನು ಆಡಲ್ಲ. ಆದ್ರೆ ಇವತ್ತು ಸ್ವಲ್ಪ ಸಮಯದಲ್ಲಿ ಸ್ವಲ್ಪ ಸಮಯದಲ್ಲಿ ಸ್ವಲ್ಪ ದಿನಗಳಲ್ಲಿ ನಾವು ಕತ್ತಲಿದ್ದ ಸಮಾಜವನ್ನು ಬೆಳಕಿನತ್ತ ಸಾರಿಸಿ ನಮ್ಮ ಬೆಳಕು ತುಂಬಿ ನಮ್ಮಲ್ಲಿ ಸಂಘಟನಾತ್ಮಕ ಶಕ್ತಿಯನ್ನು ತುಂಬಿ ಹೋದಂತ ನಮ್ಮ ಲಿಂಗೈಕ್ಯ ಬಸವಪ್ರಿಯಪ್ಪಣ್ಣ ಮಹಾಸ್ವಾಮಿಗಳ ಜೊತೆ ಹೇಳಕ್ ಬಂಧುಗಳೇ, ಅವ್ರ ಬಗ್ಗೆ ಹೇಳಬೇಕಾದ್ರ ಬಹಳಷ್ಟದ ಓಡಾಡ ಗಾಡಿ ಇದ್ದಿಲ್ಲ, ಬಸ್ಸಿಗೆ ಬರ್ತಿದ್ರು. ಬಸ್ಸಿಗೆ ಬಂದ್ರು ಕೂಡ ಭಕ್ತರಿಗೆ ತ್ರಾಸ ಕೊಡ್ಬಾರ್ದು ಅಂತ ಬಸ್ ಸ್ಟ್ಯಾಂಡ್ ಮಾಡ್ಕೊಂಡು ಬೆಳಕಾದ ನಂತರ ಯಪ್ಪ ನಾ ಈಗ ಬಂದಿನಿ, ಬಸ್ ಬಂದದ, ನನಗೆ ಬಂದು ಕರ್ಕೊಂಡು ಹೋಗ್ರಿ ಅಂತಂದ್ರು. ಮನೆಗೆ ಬಂದಾಗ ಯಾರಿಗೆ ರೊಕ್ಕ ಕೊಡು ರೂಪಾಯಿ ಕೊಡು ಅಂತ ಅವ್ರು ಕಾಡಿಲ್ಲ ಬೇಡಿಲ್ಲ, ಅವ್ರು ಎಷ್ಟು ಕೊಟ್ಟರು ಅಷ್ಟು ತೊಗೊಂಡು ಹೋಗ್ತರು. ಹಿಂಗ ಮಾಡಿ ಈ ನಮ್ಮ ನಿಮ್ಗೆಲ್ಲರಿಗೂ ಸೇರಿಸಿ ನಮ್ಗೆಲ್ಲರಿಗೂ ಸಂಘಟನಾತ್ಮಕ ಶಕ್ತಿ ತುಂಬಿ ಕತ್ತಲಿದ್ದ ಸಮಾಜವನ್ನು, ಕತ್ತಲಿದ್ದಂತ ನಮ್ಮ ಹಡಪ ಸಮಾಜವನ್ನು ಬೆಳಕಿನ ಸಾರಲು ಅವರು ಬಹಳ ಕಾರಣೀಭೂತರಾಗಿದ್ದಾರೆ ಬಂಧುಗಳೇ. ಅದಕ್ಕೋಸ್ಕರ ಇವತ್ತಿನ ದಿವಸ ಈ ಸಂಘಟನೆ ಆಗಿದೆ ಅಂತ ಹೇಳಿ ಇವತ್ತು ಅಣ್ಣರವರ ನೇತೃತ್ವದಲ್ಲಿ ಕಲಬುರಗಿಯಲ್ಲಿ ಒಂದು ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಹಡಪದಪ್ಪಣ್ಣನ ಅಧ್ಯಯನ ಪೀಠ ಆಗಿದೆ ಬಂಧುಗಳೇ. ಜೋರ ಆಚೆ ಯಾರು ನಮ್ಮಲ್ಲಿ ಎಂ ಎಲ್ ಇಲ್ಲ, ಎಂ ಎಲ್ ಸಿ ಇಲ್ಲ, ಅಸೆಂಬ್ಲಿಯಲ್ಲಿ ಧ್ವನಿ ಎತ್ತೋರು ಕೂಡ ಯಾರು ಇಲ್ಲ.
ಅಸೆಂಬ್ಲಿಯಲ್ಲಿ ಧ್ವನಿ ಎತ್ತರಿಲ್ಲ, ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿಲ್ಲ, ಒಂದು Z P member, after all Z P member ಇಲ್ಲ. ಅದು ನಾವು ಸಂಘಟನಾತ್ಮಕ ಶಕ್ತಿ, ಬಾಬಾ ಸಾಹೇಬರ ಶಿಕ್ಷಣ ಸಂಘಟನೆ ಹೋರಾಟ ಅಂತ ನಮ್ಮ ಜನ ಶಿಕ್ಷಣ ಸಂಘಟನೆ ಹೋರಾಟ ಮಾಡಿ ಇವತ್ತಿನ ದಿವಸ ಒಂದು ಕೋಟಿ ರೂಪಾಯಿಯ ಅಣ್ಣರವರ ನೇತೃತ್ವದಲ್ಲಿ ಇವತ್ತು ಅಧ್ಯಯನ ಪೀಠ ಒಂದು ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಹಡಪದಪ್ಪಣ್ಣ ಲಿಂಗಮಕ್ಕಯ್ಯ ಅಧ್ಯಯನ ಪೀಠ ತಂದು ಬಂಧುಗಳೇ, ಇವತ್ತು ಐದು ಬುಕ್ ಬಿಡುಗಡೆ ಆಗ್ಯಾವ ಮತ್ತು ಬಹಳಷ್ಟು ಕೆಲಸಗಳನ್ನ ನಡೀತಾವೆ. ಅದೇ ರೀತಿಯಾಗಿ ಹಡಪದಪ್ಪಣ್ಣ ಲಿಂಗೈಕ್ಯ ಆಗಿದೆ ಅಂತ ಹೇಳಿ ಲಿಂಗೈಕ್ಯ ಆಗಿ ಸ್ಥಳ ಕೂಡ ಗೊತ್ತಿದ್ದಿಲ್ಲ. ಇವತ್ತಿನ ದಿವಸ ಇದೇ ತಂಗಡಿಗೆಯಲ್ಲಿ ಕೂಡಲ ಸಂಗಮ ಪಕ್ಕದ ಕೆರೆಯ ಪಕ್ಕದಲ್ಲಿ ಎರಡು ಕೋಟಿ ರೂಪಾಯಿಗಳು ಬಿಡುಗಡೆ ಮಾಡಿ ಯಡಿಯೂರಪ್ಪ ಇದ್ದಾಗ, ಎರಡು ಕೆಲಸ ಯಡಿಯೂರಪ್ಪ ಇದ್ದಾಗ ಎರಡು ಕೋಟಿ ರೂಪಾಯಿಯಲ್ಲಿ ಹಡಪದಪ್ಪಣ್ಣನ ಒಂದು ಐಕ್ಯ ಸ್ಥಳವನ್ನು ನಿರ್ಮಾಣ ಮಾಡಲು ಎರಡು ಕೋಟಿ ರೂಪಾಯಿ ಮೀಸಲಿಟ್ಟರು. ಕಲಬುರಗಿ ಅಧ್ಯಯನ ಪೀಠಕ್ಕೆ ಒಂದು ಕೋಟಿ ರೂಪಾಯಿ ಐವತ್ತು ಲಕ್ಷ ಇಟ್ಟರು, ಈಗ ಒಂದು ಕೋಟಿ ಆಗಿದೆ. ಐವತ್ತು ಲಕ್ಷ ಕೊಟ್ಟರು ಒಂದು ಕೋಟಿ ಆಗಿದೆ. ಇವತ್ತು ಅವ್ರ ಕೆಲಸ ಯಡಿಯೂರಪ್ಪ ಅವ್ರ ಕೈ ಮ್ಯಾಗ ಆಗ್ಯದ. ಯಾಕಂದ್ರೆ ಅವ್ರಿಗೂ ನೆನೆಸಬೇಕಾಗ್ತದೆ, ಇದು ಮಾಡಿ ಬೆಳಕಿಗೆ ತಂದಂತ ಇದು ಮುಖ್ಯ ಮಾಜಿ ಮುಖ್ಯಮಂತ್ರಿಗಳು ಬಂಧುಗಳೇ. ಅದೇ ರೀತಿಯಾಗಿ ಈ ಯಾಕಯ್ಯಪ್ಪ ಸಂಘಟನೆ ಮುಖಾಂತರ ಯಾವ ಎಂ ಎಲ್ ಎ ಇಲ್ಲ, ಎಂ ಪಿ ಇಲ್ಲ, ರಾಜ್ಯಸಭೆ ಮೆಂಬರ್ ಇಲ್ಲ, ಎಂ ಎಲ್ ಸಿಗಳಿಲ್ಲ, ನಾವು ಸಂಘಟನೆ ಕಟ್ಟಿ ಸಂಘಟನೆ ಮುಖಾಂತರ ಸರ್ಕಾರದಿಂದ ತಂದೀವಿ ಮ- ಬಂಧುಗಳೇ. ಅದೇ ರೀತಿಯಾಗಿ ಈಗ ಹಡಪದಪ್ಪನ ಜಯಂತಿ ಎಲ್ಲ ಹನ್ನೆರಡು ಶತಮಾನದ ಮಹಾನುಭಾವರು ಶರಣರ ಜಯಂತಿ ಆಗ್ತಿತ್ತು, ಎಲ್ಲರೂ ಶರಣರ ಜಯಂತಿ ಆಗ್ತಿತ್ತು, ನಮ್ಮ ಶರಣರ ಜಯಂತಿ ಆಗಿದ್ದಿಲ್ಲ. ಹೋರಾಟದ ಮುಖಾಂತರ ಹಡಪದಪ್ಪಣ್ಣನವರ ಜಯಂತಿ ಸರ್ಕಾರಿ ಕಾರ್ಯಕ್ರಮ ಇವತ್ತು ಘೋಷಣೆ ಆಗಿದೆ. ಬಂಧುಗಳು, ಬಹಳ ಸಂತೋಷದ ವಿಷಯ. ಅದು ಸಿದ್ದರಾಮಯ್ಯ ಅವರು ಮಾಡಿದ್ರು, ಅವರಿಗೂ ಕೂಡ ಧನ್ಯವಾದ ಹೇಳ್ತೀನಿ ವೇದಿಕೆ ಮುಖಾಂತರ. ಅದೇ ರೀತಿಯಾಗಿ ಮೊನ್ನೆ ನಮ್ಗೆ ಅಲ್ಲಿ ಮಠ ಇಲ್ಲ ಏನಿಲ್ಲ ಅಂದಾಗ ಒಂದು ಕೋಟಿ ರೂಪಾಯಿ ಮ- ಬ- ಯಡಿಯೂರಪ್ಪನವರು ಬಿಡುಗಡೆ ಮಾಡಿದ್ರು, ಮತ್ತು ಕುಮಾರಸ್ವಾಮಿ ಅವರು ಕೂಡ ಬಿಡುಗಡೆ ಮಾಡಿದ್ರು, ಸಿದ್ದರಾಮಯ್ಯ ಅವರು ಬಿಡುಗಡೆ ಮಾಡಿದ್ರು. ಅದು ಒಂದು ಕೋಟಿ ಬಿಲ್ಡಿಂಗ್ ಕೂಡ ಹೋದ ವರ್ಷ ಬಿಡುಗಡೆ ಆ, ಉದ್ಘಾಟನೆ ಆಗಿದೆ. ಮ- ಅದೇ ರೀತಿಯಾಗಿ ಮೊನ್ನೆ ನಾವು ಬಸವ ಕಲ್ಯಾಣ ಬೈ ಎಲೆಕ್ಷನ್ದಾಗ ನಾವು ಕಾಂಪಿಟೇಷನ್ ಮಾಡಿದಾಗ, ಯಾಕಪ್ಪ ನಿನಗೆ ಏನು ಬೇಕು, ದುಡ್ಡು ಬೇಕಂತ ಕೇಳಿದ್ರೆ ನಂಗೆ ದುಡ್ಡು ಬೇಕಿಲ್ಲ, ನನ್ನ ಸಮಾಜ ಅಭಿವೃದ್ಧಿ ಬೇಕಾಗಿದೆ, ಅಭಿವೃದ್ಧಿ ನಿಗಮ ಬೇಕಾಗ್ಯದ. ಎಲ್ಲ ದೊಡ್ಡ ದೊಡ್ಡ ಸಮಾಜಗಳಿಗೆ ಅಭಿವೃದ್ಧಿ ನಿಗಮ ಮಾಡ್ತೀರಿ, ಎಲ್ಲ ದೊಡ್ಡ ದೊಡ್ಡ ಮಠಗಳಿಗೆ ಐದ್ನೂರು ಕೋಟಿ ರೂಪಾಯಿ ಡೆವಲಪ್ಮೆಂಟ್ ಕೊಡ್ತೀರಿ, ಯಾಕೆ ನಮ್ಮ ಸಮಾಜ ನಿಮ್ಗೆ ಕಣ್ಣಿಗೆ ಕಾಣಲ್ವಾ? ನಮ್ಮ ಸಣ್ಣ ಸಮಾಜ ಸಣ್ಣ ಸಮಾಜ ಅಂತ ಹೇಳಿದಿರಾ ಅಂತ ಬಸವಣ್ಣನ ನಮಗೆ ಬಿಟ್ಟಿಲ್ಲ, ನೀವ್ಯಾರು, ನೀವು ನಮ್ಗೆ ಕಡೆಗಣಿಸೋರು ಅಂತ ಹೇಳಿದಾಗ ಜಿದ್ದು ಮಾಡಿದಾಗ ಐದು ಕೋಟಿ ರೂಪಾಯಿ ನಾವು ಶಾಲಾ ಕಾಲೇಜು ನಮ್ಮ ಮಕ್ಕಳ ಶಿಕ್ಷಣ ಸಲುವಾಗಿ ಕಾಲೇಜ್ ಸಲುವಾಗಿ ಐದು ಕೋಟಿ ಬಿಡುಗಡೆ ಮಾಡಿದೆವು. ಮೂರು ಕೋಟಿ ರೂಪಾಯಿ ತುರಂತ ಬಿಡುಗಡೆ ಮಾಡಿ ಮೂರು ಕೋಟಿ ರೂಪಾಯಿ ಕೆಲಸ ತಂಗಡಿಯಲ್ಲಿ ನಡೆದಿದೆ ಬಂಧುಗಳೇ. ಒಂದು ಕೋಟಿ ಕೆಲಸ ಹೋದ ಹೋದ ವರ್ಷ ಸಮುದಾಯ ಭವನ ಆಗ್ಯದ. ಈ ಮೂರು ಕೋಟಿ ರೂಪಾಯಿ ಕೆಲಸ ಸ್ಥಗಿತವಾಗಿ ನಡೆದಿದೆ ಬಂಧುಗಳೇ. ತಮಗೆಲ್ಲರೂ ನೋಡಿ ನೋಡ್ಬೋದು ತಂಗಡಿಯಲ್ಲಿ. ಅದೇ ರೀತಿ ಇಂಥವು ಹತ್ತಾರು ಹಲವಾರು ಕಾರ್ಯಕ್ರಮಗಳು ನಡೆದಿವೆ. ಇದು ಯಾರ ಮುಖಾಂತರ ಅಂದ್ರೆ ಸಂಘಟನೆ ಮುಖಾಂತರ. ಇವತ್ತು ಅಣ್ಣಾರಾವ್ ನರಬೋಳಿ ಕಟ್ಟದಂತ ಸಂಘಟನೆ ಮುಖಾಂತರ, ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿ, ಲಿಂಗೈಕ್ಯ ಬಸವಣ್ಣ ಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳು ಕಟ್ಟದಂತ ಈ ಸಂಘಟನೆ ಮುಖಾಂತರ ಅಂತ ಹೇಳ್ತೀನಿ. ಯಾರು M L A, M L C, Rajya Sabha member ಯಾರು ಮಾಡಿರೋದು ಇದು ನಮ್ಮ ಸಂಘಟನೆ, ನಮ್ಮ ಯುವಕರು, ನಮ್ಮ ಇದ್- ಹಿರಿಯರು ಹಳ್ಳಿ ಹಳ್ಳಿ ಕಟ್ಟ ಕಡೆ ಹಳ್ಳಿಗಳಿಂದ ಸಂಘಟನೆ ಮಾಡಿ ಇವತ್ತು ರಾಜ್ಯದ ಸರ್ಕಾರಕ್ಕೆ ಕಾಂಗ್ರೆಸ್ ಗೌರ್ಮೆಂಟ್ ಇರ್ಬೋದು, ಬಿಜೆಪಿ ಗೌರ್ಮೆಂಟ್ ಇರ್ಬೋದು, ಮತ್ತು ರ- ಸಮ್ಮಿಶ್ರ ಸರ್ಕಾರ ಇರ್ಬೋದು, ಅವರಿಗೆ ಕಿವಿ ಹಿಂಡ್ತಕ್ಕಂಥ ಕೆಲಸ, ಅವರಿಗೆ ಕಿವಿ ಮುಟ್ತಕ್ಕಂಥ ಕೆಲಸ, ಅವರಿಗೆ ಒಂದು ಕೂಗು, ನಮ್ಮ ಕೂಗನ್ನು ಅವರಿಗೆ ಕಿವಿ ಹತ್ತೋ ಅವರಿಗೆ ಮುಟ್ಟುವರೆಗೂ, ವಿಧಾನಸೌಧ ಕರ್ನಾಟಕದ ಬೆಂಗಳೂರಲ್ಲಿ ಮುಟ್ಟುವರೆಗೂ ಈ ಒಂದು ಸಂಘಟನೆ ಮುಖಾಂತರ ಇವತ್ತು ನೆನೆಸಬೇಕಾಗ್ತದೆ. ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳು ಅಣ್ಣಾರಾವ್ ನರಬೋಳವರು ಈ ಕೆಲಸ ಮಾಡಿದರೆ ಮುಂದೆ.
ಕೂಡ ನಾವೆಲ್ಲರೂ ಈ ರಥವನ್ನು ತಂದಿದ್ದ ರಥವನ್ನು ಮುಂದೆ ಎಲ್ಲರೂ ಸಂಘಟನಾತ್ಮಕ ತುಂಬಿ ನಮ್ಮ ಈ ಮುಂದಿನ ಪೀಳಿಗೆ, ನಮ್ಮ ಮುಂದಿನ ಪೀಳಿಗೆ ಎಲ್ಲ ರಾಜಕೀಯವಾಗಿ ವಂಚಿತ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಮತ್ತು ಎಲ್ಲಾ ರೀತಿಯ ಎಲ್ಲಾ ರೀತಿಯವಾಗಿ ನಮ್ಮ ಸಮಾಜಕ್ಕೆ ಯಾರು ಮೇಲಾಗ್ತಕ್ಕಂಥ ಕೆಲಸವನ್ನು ಯಾರು ಯಾರು ಎಂ ಎಲ್ ಎ ಬಿ ಮಾಡಿಲ್ಲ, ಎಂ ಎಲ್ ಸಿ ಬಿ ಮಾಡಿಲ್ಲ. ಅದಕ್ಕೋಸ್ಕರ ಬರ್ತಕ್ಕಂಥ ದಿನದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೆಚ್ಚಿನ ಸಂಘಟನೆ ಕಟ್ಟಿ ನಮ್ಗೆ ಹಾಕೊಟ್ಟಂತ ದಾರಿ ಅಣ್ಣ ಅಣ್ಣರ ನರ್ವಳ ಆಗಿರ್ಬೋದು ಮತ್ತು ಲಿಂಗೈಕ್ಯ ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳು ಹಾಕೊಟ್ಟಂತ ದಾರಿ ನಾವು ಅಚ್ಚುಕಟ್ಟಾಗಿ ಸಮಾಜವನ್ನು ಕಟ್ಟುವ ನಿಷ್ಠೆಯಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳ್ಕೊತಾ ಇವತ್ತು ಪೂಜ್ಯರು ಬಹಳಷ್ಟು ಮಾತಾಡೋರಿದ್ದಾರೆ. ನಮ್ಮ ತಾಯಂದರು, ನಮ್ಮ ನಮ್ಮ ಸಹೋದರರು ಎಲ್ಲರೂ ಪೂಜ್ಯರ ಆಶೀರ್ವಚನ ಕೇಳೋದದ. ನಾ ಹೆಚ್ಚಿಗೆ ಮಾತಾಡಿ ಅನಿಸ್ತದ. ಪ್ರಾಸ್ತಾವಿಕ ನುಡಿ ಕೊಡ್ಬೇಡ್ರಪ್ಪ ಅಂತ ಹೇಳ್ತೀನಿ. ಯಾಕೆ ಭಾಷೆ ಮೈಕ್ ಸಿಕ್ತಂದ್ರೆ ನಮಗೆ ಹಂಗೆ ಮುಂದೆ ಹೊಡೆಯಾಗ್ತದ. ಅದ್ರಾಗ ದಯವಿಟ್ಟು ಮತ್ತೆ ಪ್ರಸಾದ ಸಮಯವೂ ಕೂಡ ಆಗ್ಯದ. ಆದ್ರೆ ಪ್ರವಚನ ಅಪ್ಪರ್ದು ಆಶೀರ್ವಚನ ಮುಗಿತನ ಐದು ಆಶೀರ್ವಚನ ಮತ್ತೆ ನಾವು ಅಲ್ಲಿ ಬ- ಹೇಳಿನ ಪ್ರಸಾದ ತೆಗಿಬೇಡ್ರಪ್ಪ, ಮುಚ್ಚಿಡ್ರಿ ಅಂತ ಏನ ಅಪ್ಪರ ಅಪ್ರ ಆಶೀರ್ವಚನ ಮುಗಿದ ಬಳಿಕ ನಿಮ್ ಪ್ರಸಾದ. ದಯವಿಟ್ಟು ಇವತ್ತ ಸಂಘಟನೆ ಮಾಡೋ ಸಲಕ, ಸಂಘಟನೆ ಕಟ್ಟ ಸಲಕ, ಹಡಪ ಸಮಾಜ ಕಟ್ಟ ಸಲಕ ಅಪ್- ಲಿಂಗೈಕ್ಯ ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿ ತಮ್ಮ ತಮ್ಮ ಜೀವನ ಬಲಿದಾನ ಕೊಟ್ರ. ಇವತ್ತು ಅವರು ಅವ್ರ ಸಲಕಾಗಿ ನೀವು ಉಪವಾಸಿರಿ. ಅವ್ರ ಸಲಕ ಉಪವಾಸಿದ್ದು ಅಪ್ಪರ ಬಂದರ ಅಪ್ಪರ ಪ್ರವಚನ, ಅವರ ಆಶೀರ್ವಚನ ಕೇಳಿ ತಾವು ತಮ್ಮ ಮನೆಗೆ ಪ್ರಸಾದ ಮಾಡಿ ತೆರಳಬೇಕಂತ ಹೇಳ್ತಾ ಇಲ್ಲಿ ಕರೆಸಿ, ನನ್ನನ್ನು ಜಿಲ್ಲಾಧ್ಯಕ್ಷನಾಗಿ ಇಲ್ಲಿ ಕರೆಸಿ ಮತ್ತು ನನಗೆ ಶಾಲು ಸನ್ಮಾನ ಮಾಡಿ ನನಗೆ ಎರಡು ಮಾತಾಡಲು, ಲಿಂಗೈಕ್ಯ ಬಸವಪ್ರಿಯ ಅಪ್ಪನ ಬಗ್ಗೆದಾಗಲಿ ಸಮಾಜದ ಬಗ್ಗೆ ಮಾತಾಡಲು ಪ್ರಾಸ್ತಾವಿಕವನ್ನು ನುಡಿಕೊಟ್ಟ ಸಲುವಾಗಿ ಶಾಬಾದ ಹಡಪ ಸಮಾಜಕ್ಕೆ ಅನಂತ ಅನಂತ ಕೋಟಿ ಧನ್ಯವಾದ ಸಲ್ಲಿಸ್ತಾ, ನನ್ನ ತೊದಲು ನುಡಿಯಲ್ಲಿ ಏನಾದರೂ ತಪ್ಪಿದ್ದಲ್ಲಿ ತಾವೆಲ್ಲರೂ ಕ್ಷಮಿಸ್ತಾರೆ ಅಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಡಪದ ಅಪ್ಪಣ್ಣ.
ಗುರುಗಳು ಲಿಂಗೈಕ್ಯ ಬಸವಪ್ರಿಯ ಅಪ್ಪಾಜಿಯವರು ನಡೆದು ಬಂದಂಥ ದಾರಿ, ಮಾಜಿ ರಾಜ್ಯಾಧ್ಯಕ್ಷರು ಒಂದು ಹಾಕಿಕೊಂಡಂತ ಹಾಕಿಕೊಂಡು ಬಂದಂಥ ಮಾರ್ಗ, ಸವಿಸ್ತಾರವಾಗಿ ಸಮಾಜದ ಏಳಿಗೆಯ ಬಗ್ಗೆ, ಸಮಾಜದ ಉನ್ನತಿಯ ಬಗ್ಗೆ ಸವಿಸ್ತಾರವಾಗಿ ತಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ತಿಳಿಸಿದಂಥ ನಮ್ಮ ಹಡಪ ಸಮಾಜದ ಜಿಲ್ಲಾಧ್ಯಕ್ಷರಾದ ಕಾರಣ ನೇರವಾಗಿ ನಾವು ಈಗ ಹಿರಿಯರು, ರಾಜಕೀಯ ವ್ಯಕ್ತಿಗಳು, ನಮ್ಮ ಸಮಾಜದ ಹಿತೈಷಿಗಳು ಆದಂಥ ಸೂರ್ಯಕಾಂತಣ್ಣ ಹೋಗ್ಯಾರ್ರಿ.